ನಮಸ್ಕಾರ. ನಮ್ಮ ಹಿರಿಯರ ಗೋಸ್ಕರ ನಮ್ಮ ಬಡ ಕಾರ್ಯಕರ್ತರು, ಬಡ ಯುವಕರಿಗೆ ಈ ವ್ಯಸನ ಮುಕ್ತ ಮಾಡಬೇಕು ಅನ್ನುವ ನಿರ್ಧಾರದಲ್ಲಿ ಕೆಟ್ಟ ಕೆಟ್ಟ ಚಟಗಳಿಗೆ ಬಲಿ ಆಗ್ತಾ ಇರುವಂಥ ಎಷ್ಟೋ ಜನ ಬಡ ಯುವಕರು, ಬಡ ಪ್ರಾಮಾಣಿಕರು, ತಂದೆ ತಾಯಿ ಒಂದು ಮನೆ ಜವಾಬ್ದಾರಿ ಇರಬೇಕಾದ್ರು ಅಂತ ಯುವಕರು ದಾರಿ ಬಿಡಾಕತ್ಯಾರ. ಯಾವುದಾದ್ರು ಯಾರ್ಯಾರ ಬೆನ್ನು ಹತ್ತಿ ಯಾವುದೋ ಸಂಘಗಳು ಮಾಡಿ ಏನೇನೋ ಬೆಟ್ಟಿಂಗ್ಗಳಾಡಿ ತನ್ನ ಜೀವನ ತನ್ನ ಕುಟುಂಬವನ್ನು ಬಲಿ ಕೊಡಾಕತ್ಯಾರ. ಅದಕ್ಕಾಗಿ ಇದಕ್ಕೆ ಯಾಕೆ ಆಗ್ತದಪ್ಪ ಅಂದ್ರೆ ವೈರಾಗ್ಯತ್ವ ನಮ್ಮಲ್ಲಿಲ್ಲ. ಆ ವೈರಾಗ್ಯತ್ವ ಬರಬೇಕು, ಜ್ಞಾನ ಬರಬೇಕು ನಮ್ಮಲ್ಲಿ. ಎಲ್ಲರೂ ಹಂಗೆ ನಾವು ಬದುಕನ್ನು ಕಟ್ಕೋಬೇಕಪ್ಪ ಅಂದ್ರೆ ಈ ಭೂಮಿ ಮೇಲಿರುವಂಥ ಸಂಘ ಯಾವ್ದಾರಾಗಿದ್ರೆ ಅದು ನೀತಿವಂತರ ಸಂಘ, ಸತ್ಸಂಗ. ಕೊಟ್ಟು ಹಂಗ್ಸವ್ರದಾರ, ಅನ್ನ ಹಾಕಿ ಹಂಗ್ಸವ್ರದಾರ, ಆದರೆ ನೀತಿವಂತರ ಸಂಘದಲ್ಲಿ ಜ್ಞಾನದ ಲಾಭವನ್ನು ಕೊಡ್ತಾರೆ. ನಮಗೆ ಭಗವಂತ ಅನುಗ್ರಹ, ಭಗವಂತನ ಅನುಗ್ರಹ, ಹಿರಿಯರ ಅನುಗ್ರಹ ಆದ್ರೆ ಅದು ಭಗವಂತನ ಅನುಗ್ರಹನ ನಾವು ಅನ್ಕೋಬೇಕು. ನಮ್ಗೆ ಧರ್ಮದ ಮಾರ್ಗ ತೋರುವಂಥ ಗುರುಗಳು ಅದಾರ. ನಮ್ಮ ಹಿರಿಯರು ನೀತಿವಂತರ ಧರ್ಮ ಕಾರ್ಯಗಳನ್ನ ಮಾಡ್ಕೋತ ಬಂದಾರ. ಯಾರಿಗೆ ಕೇಳೋಣ ಬಯಸಂಗಿಲ್ಲ. ದುಶ್ಚಟಗಳಿಂದ ನಮ್ಮ ಹುಡುಗರು ಬದಲಾಗಬೇಕಂಥೇಳಿ ಒಂದು ಅದ್ಭುತವಾದಂಥ ಸಂಘ ಮಾಡ್ಯಾರ. ಸಂಘಕ್ಕೆಲ್ಲರೂ ಬೆಂಬಲ ಕೊಟ್ಟ ಪ್ರತಿ ಶುಕ್ರವಾರ ನೀವು ಬಂದು ಆ ತಾಯಿ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ಆ ತಾಯಿ ಸನ್ನಿಧಾನದಲ್ಲಿ ನಡೀತಾ ಇರುವಂಥ ಸಂಘ ಮಹಾಸಂಘ, ಸತ್ಸಂಗ, ದೈವದ ಸಂಘ ಅಂತ ನನಗೆ ಅನುಭವಗಳಾಗ್ಯಾವ. ಅದೆಷ್ಟೋ ಜನ ಯುವಕರು ಬದಲಾಗ್ಯಾರ, ವೇದಾಂತಗಳನ್ನ ಹೇಳೋಕೆ ಪ್ರಾರಂಭ ಮಾಡ್ಯಾರ. ಅಲ್ಲಿರುವಂಥ ಶಕ್ತಿ, ಯಾಕಂದ್ರೆ ನಾವು ಬರೀ ಲಾಭವನ್ನು ಹುಡುಕಾಡ್ಕೊಂತ ಹೋಗ್ತೀವಿ. ತಾತ್ಕಾಲಿಕ ಲಾಭಗಳನ್ನ ಸಿಗಬೇಕು, ವರ್ತಮಾನದ ಲಾಭಗಳು ಸಿಗಬೇಕು, ಆದರೆ ಆಧ್ಯಾತ್ಮದಕ್ಕೆ ನಮ್ಮ ಜೀವನಕ್ಕೆ ಲಾಭ ಸಿಗಬೇಕಂದ್ರೆ ಸತ್ಸಂಗದಲ್ಲಿ ಮಾತ್ರ ಸಾಧ್ಯ ಅಂಥೇಳಿ ನಾನು ಈ ಎರಡು ಮಾತುಗಳನ್ನ ಹೇಳಬೇಕಂದ್ರೆ, ಯಾಕಂದ್ರೆ ಇಲ್ಲಿ ಎಲ್ಲೋ ಇರಂಗಿಲ್ಲ ಸತ್ಸಂಗ, ಅಲ್ಲಿ ನಮ್ಮ ಸಾವಳಿಗೆಯಲ್ಲಿ ಆಗೈತೆ ಅಂತ ಬಂದ್ರೆ ನಮ್ಮ ಪುಣ್ಯ. ಸಾವಳಿಗಿಂದ ನೋಡಿ ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ಪ್ರಾರಂಭ ಮಾಡ್ಯಾರ ಸತ್ಸಂಗನ ಮಾಡೋಕೆ. ಅದಕ್ಕೆ ಒಳ್ಳೆ ಸಂತರು, ಗುರುಗಳು, ನಮ್ಮ ಒಳ್ಳೆ ಹಿರಿಯರು ಅದಕ್ಕೆಲ್ಲ ಬೆಂಬಲ ಕೊಟ್ಟ ನಡ್ಸ್ಕೊಂಡು ಹೋಗ್ತಾರೆ. ಯಾಕಪ್ಪ, ಅದರಲ್ಲಿ ಸ್ವಾರ್ಥ ಇಲ್ಲ. ಅದರಲ್ಲಿರುವಂಥ ಶಕ್ತಿ ಏನಪ್ಪ, ಯುವಕರಿಗೆ ಒಳ್ಳೇದಾಗಬೇಕು, ವ್ಯಸನ ಮುಕ್ತರ ಯುವಕರಾಗಬೇಕು. ಪ್ರತಿಯೊಂದು ಕುಟುಂಬಗಳಿಗೆ 108 ಸಮಸ್ಯೆಗಳು ಇರ್ತಾವೆ. 108 ಸಮಸ್ಯೆಗಳಿಗೆ 108 ಮಾರ್ಗಗಳನ್ನ ಕೊಡುವಂಥ ಆ ಸಂಘಕ್ಕೊಂದು ಶಕ್ತಿ ಐತೆ ಅಂಥೇಳಿ ನನ್ನ ಅನುಭವದ ಮಾತುಗಳನ್ನ ನಾನು ಹೇಳಿ, ಅದಕ್ಕೆ ಹಿರಿಯರು ಯಾವುದೇ ಅದಕ್ಕೆ ಯಾವ ಸಮಾಜ, ಯಾರೇ ಧರ್ಮ, ಯಾವ ಸಮಾಜ ಅವಶ್ಯಕತೆ ಇಲ್ಲ. ಆಧ್ಯಾತ್ಮ ಸಾಧನೆಗೆ ಯಾರು ಬೇಕಾದರೂ ಮಾಡ್ಬೋದು. ಅದಕ್ಕಾಗಿ ಈ ಸಂಘಕ್ಕೆ ಬೆಂಬಲ ಕೊಟ್ಟು ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಹೋಗಬೇಕಾಗೈತಿ ಅಂಥೇಳಿ ಈ ಹಿರಿಯರ ಮುಖಾಂತರ ನಾನು ಎಲ್ಲ ನಮ್ಮ ಹಿರಿಯರಿಗೆ, ನಮ್ಮ ಯುವಕರಿಗೆ ಕಾಲ ಪಾದಗಳಿಗೆ ನಮಸ್ಕಾರ ಮಾಡಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಸತ್ಸಂಗಕ್ಕೆ ಬೆಂಬಲ ಕೊಡ್ರಿ. ಅದರ ಬಂದು ಸ್ವಲ್ಪ ದಿವಸ ಬಂದು ಅದರ ಅನುಭವ ನೋಡ್ರಿ. ಸತ್ಸಂಗದ ಬಾರೆ ಬಾಯಿಂದ ಕಿವಿಯಿಂದ ಕೇಳೋದ್ರಿಂದ ನೋಡೋದ್ರಿಂದ ಅದರ ಅನುಭವ ಸಿಗೋದಿಲ್ಲ. ಪ್ರತಿನಿತ್ಯ ಅದಕ್ಕೆ ಬಂದು ಹೋದ್ರೆ ಅದಕ್ಕೆ ಅಲ್ಲಿ ನಡೆಯುವಂಥ ಶಕ್ತಿ ವಾಚ್ಗಳನ್ನ ಕೇಳಿದಾಗ ಅದರಲ್ಲಿ ಅನುಭವಗಳನ್ನ ಏನಾಗ್ತತೋ ಅವಾಗ ನಮ್ಗೆ ಅರ್ಥ ಆಗ್ತತಿ, ಇದೊಂದು ಮಹಾಶಕ್ತಿ ಸಂಘ, ಈ ಭೂಮಿ ಮೇಲೆ ಇರೋದೇ ಈ ಧರ್ಮ ಉಳಿದಿರೋ ಈ ಸತ್ಸಂಗ ಮೇಲೆ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನ ನಮ್ಮ ಎಲ್ಲ ನಮ್ಮ ಹಿರಿಯರ ಪಾದಗಳಿಗೆ ಅರ್ಪಣೆ ಮಾಡಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.